ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vinay Kumar GB. ನಮ್ಮ ಪಾದಯಾತ್ರೆ ವಿನಯ ನಡಿಗೆ ಹಳ್ಳಿ ಕಡೆಗೆ 8ನೇ ದಿನ ತಲುಪಲಿದೆ ನಾಳೆ. ನಾವು ಇವಾಗ ಹರಪನಹಳ್ಳಿ ಕ್ಷೇತ್ರದಲ್ಲಿದ್ದೇವೆ. ಇವತ್ತು ಮಡ್ಲಿಗೆರೆ ಗ್ರಾಮದಲ್ಲಿ ವಾಸ್ತವ್ಯ ಮಾಡಲಿದ್ದೇವೆ. ನಾಳೆ ಬೆಳಗ್ಗೆ ಗೋವೇರಹಳ್ಳಿಗೆ ತಲುಪಲಿದ್ದೇವೆ. ಗೋವೇರಹಳ್ಳಿಯಿಂದ ತೊಗರಿಕಟ್ಟೆ, ತೊಗರಿಕಟ್ಟೆಯಿಂದ ಹುಲಿಕಟ್ಟೆ, ಹುಲಿಕಟ್ಟೆಯಿಂದ ಕೆ ಕಲ್ಲಹಳ್ಳಿ, ಅಲ್ಲಿಂದ ಕೆ ಕಲ್ಲಹಳ್ಳಿಯಿಂದ ಅರೆಮಜ್ಜಿಗೇರಿ, ಆಮೇಲೆ ಬೇವಿನಹಳ್ಳಿ, ಅದಾದಮೇಲೆ ಇಟ್ಟಿಗುಡಿ, ನಂತರ ಕುಂಚೂರು ಕೆರೆ ತಾಂಡ, ಕೊನೆಗೆ ಕುಂಚೂರು ಗ್ರಾಮದಲ್ಲಿ ನಾಳೆ ಗ್ರಾಮ ವಾಸ್ತವ್ಯ ಇರಲಿದೆ. ನಿನ್ನೆ ಮೊನ್ನೆ ಕೇಳ್ಕೊಂಡಂಗೆ ಮತ್ತೆ ನಿಮ್ಮನ್ನು ಕೇಳ್ಕೊತೀನಿ, ದಯವಿಟ್ಟು ಎಲ್ಲರೂ ಮನೆಯಿಂದ ಹೊರಗೆ ಬನ್ನಿ. ಇದು ಒಂದು ಐತಿಹಾಸಿಕ ಪಾದಯಾತ್ರೆ ಮತ್ತು ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ. davangere ಇತಿಹಾಸದಲ್ಲಿ ಯಾರೂ ಕೂಡ ಇದನ್ನು ಮಾಡಿಲ್ಲ. ಇದಕ್ಕೆ ಇನ್ನಷ್ಟು ಉತ್ತೇಜನ ಕೊಡಬೇಕು. ಉತ್ತೇಜನ ಸಿಗಬೇಕಂದ್ರೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ನೀವು ದಾವಣಗೆರೆಯಲ್ಲರೂ ಇರ್ಬೋದು, ಕರ್ನಾಟಕದ ಯಾವುದೇ ಮೂಲೆಯಲ್ಲಿರ್ಬೋದು, ನನ್ನ ವಿದ್ಯಾರ್ಥಿಗಳು ಇರ್ಬೋದು, ದಯವಿಟ್ಟು ಬನ್ನಿ, ಪ್ರೋತ್ಸಾಹಿಸಿ, ಈ ಯಾತ್ರೆಯನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.